ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ karnataka ಇದರ ವತಿಯಿಂದ ರಾಜ್ಯ ರಾಷ್ಟ್ರೀಯ ಯೋಗ ಶಿಕ್ಷಕರ ಪ್ರಶಿಕ್ಷಣ ಶಿಬಿರಗಳು ಜುಲೈ ಹದಿನಾರರಿಂದ ಇಪ್ಪತ್ತರ ತನಕ ಐದು ದಿನಗಳ ಕಾಲ ಪುತ್ತೂರಿನ ತೆಂಕಲ ಒಕ್ಕಿಲಗೌಡ ಸಮುದಾಯ ಭವನದಲ್ಲಿ ನಡೆಯಲಿದೆ ಎಂದು ಪುತ್ತೂರು ತಾಲೂಕು ಸಂಚಾಲಕ ಕೃಷ್ಣಾನಂದ ನಾಯಕ್ ತಿಳಿಸಿದ್ದಾರೆ. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಲವತ್ತೈದು ವರ್ಷಗಳ ಹಿಂದೆ ಆರಂಭಗೊಂಡಿರುವ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ಇಂದು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಎರಡು ಸಾವಿರಕ್ಕೂ ಮಿಕ್ಕಿ ಶಾಖೆಗಳನ್ನು ಹೊಂದಿದ್ದು ಉಚಿತವಾಗಿ ಸಾವಿರಾರು ಶಿಬಿರಗಳನ್ನು ಆಯೋಜಿಸಿದೆ. ದಕ್ಷಿಣಕನ್ನಡ ಜಿಲ್ಲೆಯಲ್ಲಿ ಇನ್ನೂರೈವತ್ತಕ್ಕೂ ಮಿಕ್ಕಿ ಶಾಖೆ, ಪುತ್ತೂರಿನಲ್ಲಿ ಇಪ್ಪತ್ನಾಲ್ಕು ಶಾಖೆಗಳನ್ನು ಹೊಂದಿರುವ ಸಾವಿರದ ಇನ್ನೂರಕ್ಕೂ ಮಿಕ್ಕಿ ಯೋಗ ಬಂಧುಗಳು ಪ್ರತಿನಿತ್ಯ ಉಚಿತ ಯೋಗಾಭ್ಯಾಸ ಮಾಡುತ್ತಿದ್ದಾರೆ ಎಂದರು.
ಇದು ಎರಡು ಶಿಬಿರಗಳು ಆದ ನಂತರ ಕನಿಷ್ಠ ಸಮಿತಿಯಲ್ಲಿ ಇನ್ನೂ ಎರಡು ವರ್ಷಗಳಿದ್ರೆ ಅದರ ನಂತರ ಕೂಡ ಒಂದು ಶಿಬಿರ ಇದೆ. ಅದು ಯಾವುದೇ ಜಿಲ್ಲೆಯಲ್ಲಿ ಅಥವಾ ಯಾವುದೇ ಹಾಲ್ಗಳಲ್ಲಿ ನಡೆಯುವಂಥದ್ದಲ್ಲ. ಇದು ತುಮಕೂರಲ್ಲಿರುವಂತ ಸಿದ್ದರ ಬೆಟ್ಟ ಅಂತ ಇದೆ, ಅಲ್ಲಿ ಒಂದು ಗುಹೆ ಇದೆ. ಆ ಗುಹೆ ಒಳಗೆ ಆತ್ಮಾನುಸಂಧಾನ ಅಂತ ಐದು ದಿನಗಳ ಶಿಬಿರ ಕೂಡ ನಡೀತದೆ. ಅದರ ನಂತರ ನೆಕ್ಸ್ಟ್ ಲೆವೆಲ್ ಅಂತ ಹೇಳಿದೆ ಪ್ರಗತ ಅಂತ ಹೇಳುವ ಪ್ರಗತ ಅಂತ ಹೇಳುವಂತ ಒಂದು ಶಿಬಿರ ಕೂಡ ನಮ್ಮ ಸಮಿತಿಯಲ್ಲಿದೆ. ಇದು ಹಂತ ಹಂತವಾಗಿ ಸಿಗುವಂತದ್ದು ಶಿಬಿರ. ನಮ್ಮ ಸಾಧನೆಯನ್ನು ಮುಂದುವರಿಸ್ತಾ ನಂತರ ನಮ್ಮ ಜ್ಞಾನವನ್ನು ಕೂಡ ವೃದ್ಧಿಸುವ ಒಂದು ಕಾರ್ಯ ನಮ್ಮ ಸಮಿತಿ ಮಾಡ್ತಾ ಇದೆ. ಆ ಇದು ಐದು ದಿನದ ಕಾರ್ಯಕ್ರಮಗಳಲ್ಲಿ ನಾವು ನಾಡ್ದು ಬುಧವಾರ ಹದಿನಾರನೇ ತಾರೀಕಿಗೆ ಇದು ಉದ್ಘಾಟನೆಗೊಳ್ಳಲಿಕ್ಕಿದೆ. ಎರಡೂ ಸ್ಥಳದಲ್ಲಿ ಏಕಕಾಲದಲ್ಲಿ ಉದ್ಘಾಟನೆ ನಾಲ್ಕು ವಿಭಾಗ ಐದು ವಿಭಾಗಗಳಲ್ಲಿ ಆಗ್ತದೆ. ಒಂದು ಸಾಮಾನ್ಯ ವಿಭಾಗ ಅಂತ, ಒಂದು ಹಿರಿಯ ನಾಗರಿಕರಿಗೆ ಪ್ರತ್ಯೇಕವಾಗಿ ಮಾಡ್ತೇವೆ, ಮತ್ತೆ ವೃತ್ತಿಪರ ಪ್ರೊಫೆಷನಲ್ಸ್ ಅವರಿಗೆ ಬೇರೆ ಮಾಡ್ತೇವೆ. ಅದೇ ರೀತಿ ಯಂಗ್ಸ್ಟರ್ಸ್ಗಳಿಗೆ, ಯುವಕ ಯುವತಿಯರು ಅಂತ ಒಂದು ಬೇರೆ ವಿಭಾಗವನ್ನು ಮಾಡ್ತೇವೆ. ಮತ್ತೆ ಎನ್ ವೈ ಸಿ ವಿಭಾಗ ಅಂತ ಮಾಡ್ತೇವೆ. ಅದು ನಮ್ಮ ರಾಜ್ಯದಿಂದ ಬಿಟ್ಟು ಹೊರ ರಾಜ್ಯದಿಂದ ಬರುವವರಿಗೆ, ಅವರಿಗೆ ಏನಂತ ಹೇಳಿದ್ರೆ ಕನ್ನಡ ಅರ್ಥ ಆಗುದಿಲ್ಲ, ಆ ಉದ್ದೇಶದಿಂದ ಅವರಿಗೆ ಇಂಗ್ಲಿಷ್ ಅಲ್ಲಿ ನಾವು ಕ್ಲಾಸಸ್ ಮಾಡ್ತೇವೆ, ಇಂಗ್ಲಿಷ್ ಮೆಟೀರಿಯಲ್ಸ್ ಅನ್ನು ಕೂಡ ಪ್ರೊವೈಡ್ ಮಾಡ್ತೇವೆ. ಇದು ಐದು ವಿಭಾಗದಲ್ಲಿ ನಾಡ್ದು ಹದಿನಾರನೇ ತಾರೀಕಿಗೆ ಏಕಕಾಲದಲ್ಲಿ ಎಲ್ಲ ವೇದಿಕೆಯಲ್ಲಿ ಒಂದೇ ಸಮಯದಲ್ಲಿ ಉದ್ಘಾಟನೆಗೊಳ್ಳಲಿಕ್ಕಿದೆ. ಅದೇ ರೀತಿ ಮರುದಿನ ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿರುವಂಥದ್ದು ಸಾಮೂಹಿಕವಾಗಿ ವಿಷ್ಣು ಸಹಸ್ರನಾಮ ಪಾರಾಯಣ ಹಾಗೂ ಸತ್ಸಂಗ ಅಂತ ಹೇಳುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡ್ತೇವೆ. ಹದಿನೆಂಟನೇ ತಾರೀಕಿಗೆ ಲಲಿತ ಸಹಸ್ರನಾಮ ಪಾರಾಯಣ ಅಂತ.